Hi, hello, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇದು prathima vlogs kannada. ನಮ್ಮ ಜೀವನದಲ್ಲಿ ಏನೆಲ್ಲ ಬದಲಾವಣೆ ಆಗುತ್ತೆ ಅಲ್ವಾ? ನಾವು ಯಾರನ್ನ ಕಣ್ಣು ಮುಚ್ಚಿ ನಂಬ್ತೀವೋ ಅವರೇ ನಮ್ಮ ಜೀವನದಲ್ಲಿ ಅವರ ಕಣ್ಣು ತೆರೆದು ನಮ್ಮನ್ನ ನೋಡಿ ಅನ್ನೋ ಥರ ಮಾಡಿಬಿಡ್ತಾರೆ ಅಲ್ವಾ? ಇದೇ ಸತ್ಯ ಅಲ್ವಾ? ಯಾಕೆ ಈ ಮಾತು ಹೇಳ್ತಿದ್ದೀನಿ ಅಂದರೆ, ಎಲ್ಲರ ಜೀವನದಲ್ಲೂ ಒಂದೊಂದು ಕಹಿ ಘಟನೆಗಳು ಇರ್ತವೆ. ಹಾಗೆ ನನ್ನ ಜೀವನದಲ್ಲೂ ಒಂದು ಕಹಿ ಘಟನೆ ಇದೆ. ಏನಪ್ಪ ಇವತ್ತು ವೇದಾಂತ ಎಲ್ಲ ಹೇಳ್ತಿದ್ದಾಳೆ ಅನ್ಕೋತಿದ್ದೀರಾ? ಏನು ಮಾಡೋಕ್ಕಾಗುತ್ತೆ, ಮನ್ಸಿಗೆ ನೋವಾದಾಗಲೇ ಕೆಲವೊಂದು ಮಾತುಗಳು ಹೊರಗಡೆ ಬರೋದಿಲ್ವಾ? ಹಾಗೆ ನನಗೂ ಕೂಡ ಮನ್ಸಿಗೆ ನೋವಾಗಿದೆ. ಮನಸ್ಸು ನೋವು ಮಾಡಿದವ್ರನ್ನ ನೆನೆಸ್ಕೊಂಡು ಈಗ ಒಂದು 4 ಸಾಲು ಹೇಳಿದೆ ಅಷ್ಟೇ. ಎಲ್ಲರೂ ಮನಸ್ಸಲ್ಲೂ ಒಬ್ಬೊಬ್ಬರು ನೋವು ಮಾಡಿರೋರು ಇದ್ದೇ ಇರ್ತಾರೆ. ಹಾಗಾಗಿ ನನ್ನ ಮನ್ಸಿಗೂ ನೋವು ಮಾಡಿರೋರು ಒಬ್ಬರು ಇದ್ದಾರೆ. ಹಾಗಾಗಿ ಈ ವಿಚಾರಗಳು ಹೇಳಬೇಕು ಅನ್ನಿಸ್ತು ಹೇಳಿದೆ. ಏನಾದರೂ ತಪ್ಪಾಗಿದ್ದರೆ ಕ್ಷಮಿಸಿ, ಕೆಲವೊಂದು ಮಿಸ್ಟೇಕ್ ಮಾಡಿದ್ರೂ ಕ್ಷಮಿಸಿ. ನಿಮ್ಮ ಹತ್ರ ಬಿಟ್ಟರೆ ಬೇರೆ ಯಾರ ಹತ್ರ ಕೇಳೋಕ್ಕಾಗುತ್ತೆ ಅಲ್ವಾ? ನಮ್ಮ ಫ್ಯಾಮಿಲಿಲಿ ನೀವು ಕೂಡ ಅಂತ ನಾನು ಭಾವಿಸ್ತೀನಿ. ಹಾಗಾಗಿ ನಿಮ್ಮ ಹತ್ರ ಇದನ್ನು ಶೇರ್ ಮಾಡಿಕೊಂಡೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.